ಎಲ್ಲರಿಗೂ ನಮಸ್ಕಾರ. ನಾಣಿಯವ್ರು ಹೇಳಿದ್ರು, ದೊಡ್ಡದು ಅನ್ನೋದು ಮೂರಕ್ಷರ, ಚಿಕ್ಕದು ಅನ್ನೋದು ಮೂರಕ್ಷರ, ಜೀವನ ಅನ್ನೋದು ಮೂರಕ್ಷರನೇ. ಸೊ ಈ ಚಿತ್ರದಲ್ಲಿ content wise it is so beautiful. ಎಲ್ಲ ಯುವಕರಿಗೆ, ಯುವತಿಯರಿಗೆ ಇಲ್ಲಿ ಒಂದು ಮೆಸೇಜ್ ಇದೆ. ಈ ಒಂದು ಕಾಲಘಟ್ಟದಲ್ಲಿ ಒಂದೊಂದು ಸಣ್ಣ ವಿಚಾರಕ್ಕೂ ಡೈವೋರ್ಸ್ ಆಗೋದು, ಒಂದೊಂದು ಸಣ್ಣ ವಿಚಾರಕ್ಕೂ ಮನಸ್ತಾಪ ಮಾಡ್ಕೊಳ್ಳೋ ಮಕ್ಕಳಲ್ಲಿ ಈ ಸಿನಿಮಾ ನೋಡಿ ಒಂದಷ್ಟು ಕಲಿಯೋದಿದೆ. ಹಾಗೆ ಇದು ಹೇಳ್ಬೇಕಾದ್ರೆ ಬೋಧನೆ ಮಾಡಿಲ್ಲ, ಇದು ಹೇಳೋ ರೀತಿ ಅಂದ್ರೆ ನಗ್ನಗಿಸ್ತಾನೆ, ಒಂದು ಪ್ರೀಚಿಯಾಗಿಲ್ದೆ ಅಥವಾ ಏನೋ ಬೋಧನೆ ಮಾಡದೆ ಇಲ್ದೆ, ಕತೆ ಮೂಲಕ, ಹಾಡುಗಳ ಮೂಲಕ ತುಂಬಾ ಚೆನ್ನಾಗಿ ಚಿತ್ರ ಮೂಡ್ ಬಂದಿದೆ. ಅದಕ್ಕೆ ನವೀನ್ ಅವ್ರಿಗೆ ಮತ್ತೆ ಪ್ರೊಡ್ಯೂಸರ್ ನವೀನ್ ಅವ್ರಿಗೆ ಇಬ್ರಿಗೂ ಕಂಗ್ರಾಟ್ಸ್ ಹೇಳ್ತೀನಿ. ದಯವಿಟ್ಟು ಎಲ್ಲರಿಗೂ ಈ ಸಿನಿಮಾ ಬಗ್ಗೆ ಹೇಳಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮತ್ತೆ ಎಲ್ಲರಿಗೂ ಈ ಸಿನಿಮಾ ನೋಡಕ್ಕೆ ಪ್ರೋತ್ಸಾಹ ಮಾಡ್ಲಿ ಅಂತ ನಿಮ್ಮ ಮೂಲಕ ನಾನು ಕೇಳ್ಕೊತೀನಿ. ಯಾಕೆಂದ್ರೆ ಕನ್ನಡದಲ್ಲಿ ಒಳ್ಳೆ ಚಿತ್ರ ಕಮ್ಮಿ ಅಂತ ಹೇಳೋರ್ಗೆ ಇದೊಂದು ಪಾಠ ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲರಿಗೂ ಈ ಸಿನಿಮಾ ನೋಡಕ್ ಹೇಳಿ, ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Congrats to the team and all the best. ಎಲ್ಲರಿಗೂ ನಮಸ್ಕಾರ. ನಾಣಿಯವ್ರು ಹೇಳಿದ್ರು, ದೊಡ್ಡದು ಅನ್ನೋದು ಮೂರಕ್ಷರ, ಚಿಕ್ಕದು ಅನ್ನೋದು ಮೂರಕ್ಷರ, ಜೀವನ ಅನ್ನೋದು ಮೂರಕ್ಷರನೇ. ಸೊ ಈ ಚಿತ್ರದಲ್ಲಿ content wise it is so beautiful. ಎಲ್ಲ ಯುವಕರಿಗೆ, ಯುವತಿಯರಿಗೆ ಇಲ್ಲಿ ಒಂದು ಮೆಸೇಜ್ ಇದೆ. ಈ ಒಂದು ಕಾಲಘಟ್ಟದಲ್ಲಿ ಒಂದೊಂದು ಸಣ್ಣ ವಿಚಾರಕ್ಕೂ ಡೈವೋರ್ಸ್ ಆಗೋದು, ಒಂದೊಂದು ಸಣ್ಣ ವಿಚಾರಕ್ಕೂ ಮನಸ್ತಾಪ ಮಾಡ್ಕೊಳ್ಳೋ ಮಕ್ಕಳಲ್ಲಿ ಈ ಸಿನಿಮಾ ನೋಡಿ ಒಂದಷ್ಟು ಕಲಿಯೋದಿದೆ. ಹಾಗೆ ಇದು ಹೇಳ್ಬೇಕಾದ್ರೆ ಬೋಧನೆ ಮಾಡಿಲ್ಲ, ಇದು ಹೇಳೋ ರೀತಿ ಅಂದ್ರೆ ನಗ್ನಗಿಸ್ತಾನೆ, ಒಂದು ಪ್ರೀಚಿಯಾಗಿಲ್ದೆ ಅಥವಾ ಏನೋ ಬೋಧನೆ ಮಾಡದೆ ಇಲ್ದೆ, ಕತೆ ಮೂಲಕ, ಹಾಡುಗಳ ಮೂಲಕ ತುಂಬಾ ಚೆನ್ನಾಗಿ ಚಿತ್ರ ಮೂಡ್ ಬಂದಿದೆ. ಅದಕ್ಕೆ ನವೀನ್ ಅವ್ರಿಗೆ ಮತ್ತೆ ಪ್ರೊಡ್ಯೂಸರ್ ನವೀನ್ ಅವ್ರಿಗೆ ಇಬ್ರಿಗೂ ಕಂಗ್ರಾಟ್ಸ್ ಹೇಳ್ತೀನಿ. ದಯವಿಟ್ಟು ಎಲ್ಲರಿಗೂ ಈ ಸಿನಿಮಾ ಬಗ್ಗೆ ಹೇಳಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮತ್ತೆ ಎಲ್ಲರಿಗೂ ಈ ಸಿನಿಮಾ ನೋಡಕ್ಕೆ ಪ್ರೋತ್ಸಾಹ ಮಾಡ್ಲಿ ಅಂತ ನಿಮ್ಮ ಮೂಲಕ ನಾನು ಕೇಳ್ಕೊತೀನಿ. ಯಾಕೆಂದ್ರೆ ಕನ್ನಡದಲ್ಲಿ ಒಳ್ಳೆ ಚಿತ್ರ ಕಮ್ಮಿ ಅಂತ ಹೇಳೋರ್ಗೆ ಇದೊಂದು ಪಾಠ ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲರಿಗೂ ಈ ಸಿನಿಮಾ ನೋಡಕ್ ಹೇಳಿ, ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Congrats to the team and all the best.